ಹೊಸಕೋಟೆ ತಾಲೂಕಿನಾದ್ಯಂತ ಹರ್ಘರ್ ಜಲ್ ಎಂಬ ಜಲಜೀವನ್ ಮಿಷನ್ ಕಾಮಗಾರಿಗಳು ನಡೆಯುತ್ತಿದ್ದು, ಕೆಲವು ಗ್ರಾಮಗಳಲ್ಲಿ ಸ್ಥಳೀಯ ಶಾಸಕರಾದ ಶರತ್ ಬಚ್ಚೇಗೌಡರು ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಕಾಮಗಾರಿಗಳ ಗುಣಮಟ್ಟ ವೀಕ್ಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅನುಗೊಂಡಹಳ್ಳಿ ಹೋಬಳಿಯ ದೇವಲಾಪುರ, ಓಬಳಾಪುರ, ಲಿಂಗತೀರ ಮಲ್ಲಸಂದ್ರ, ಬಾಣರಹಳ್ಳಿ, ಹಂದೇನಹಳ್ಳಿ, ಮಠಮಲ್ಲಸಂದ್ರ, ಮೇಡಿಮಲ್ಲಸಂದ್ರ, ಅನುಗೊಂಡಹಳ್ಳಿ, ಯಳಗೊಂಡಹಳ್ಳಿ ಹಾಗೂ ಮುತ್ಕೂರು ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಗಳು ಶಂಕುಸ್ಥಾಪನೆ ಹಾಗೂ ಕಾಮಗಾರಿಗಳ ಗುಣಮಟ್ಟ ವೀಕ್ಷಣೆ ಮಾಡಿದ್ರು. ಇನ್ನು ಕೆಲವು ಗ್ರಾಮಗಳಲ್ಲಿ ಕಳಪೆ ಗುಣಮಟ್ಟ ಮಾಡಿರುವ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿ ಮತ್ತೆ ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಿ ನನ್ನ ಗಮನಕ್ಕೆ ತರಬೇಕು ಎಂದರು. ಹಾಗೂ ಯಡಗೊಂಡಹಳ್ಳಿ ಗ್ರಾಮದಲ್ಲಿ ಪೂಜೆನ ಅಗ್ರಹಾರ ಗ್ರಾಮದ ಕ್ಲಾಸ್ ಒನ್ ಗುತ್ತಿಗೆದಾರ ಕೃಷ್ಣಪ್ಪನವರು ಕಾಮಗಾರಿ ಮಾಡಿದ್ದು, ಶಾಸಕ ಶರತ್ ಬಚ್ಚೇಗೌಡರು ಅದನ್ನ ಗುಣಮಟ್ಟ ಪರೀಕ್ಷೆ ಮಾಡಿ ಉತ್ತಮ ಗುಣಮಟ್ಟವಾಗಿದೆ ಎಂದು ಪೂಜೇನ ಅಗ್ರಹಾರ ಗ್ರಾಮದ ಕೃಷ್ಣಪ್ಪನವರನ್ನ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಬಿಎಂ ಪ್ರಕಾಶ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಮುತ್ಸಂದ್ರ ಬಾಬುರೆಡ್ಡಿ, ಕೃಷ್ಣಾರೆಡ್ಡಿ, ವಕೀಲರಾದ ರಾಧಾಕೃಷ್ಣ, ಮುತ್ಕೂರು ಮುನಿರಾಜು ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.
ಮುತ್ಕೂರು ಮುನಿರಾಜು ಕಾಕ್ರಪ್ಪ.
ಎಲ್ಲಿ ಲಾಯರ್ ಇಲ್ಲ?
ಇಲ್ಲ ಇಲ್ಲ.
ನೀವು ಟೀ ಶರ್ಟ್ ಹುಡುಗರಾಗ್ಬಿಟ್ರೆ ಹೆಂಗೆ? ರಿಸ್ಟೋರೇಷನ್ ನೋಡಿ, ಹಿಂಗ್ ರಿಸ್ಟೋರೇಷನ್, ಇದು ರಿಸ್ಟೋರೇಷನ್.
ನಾವು ಹಾಕೊಂಡಿದ್ದೀವಿ ಗಲೀಜಾಗಿ.
ನೀವು ಹಾಕೊಂಡಿದ್ದೀರಿ.
ಬೀದಿಯಲ್ಲಿ ಓಡಾಡತ್ತ.
ಲೆವೆಲ್ ಇದು.
ಅಲ್ಲ, ಲೆವೆಲ್ ಗೊತ್ತೇ ಆಗಲ್ಲ.
ಊರುಗಳಲ್ಲಿ ಪ್ಯಾಚ್ ತರ ಇರ್ತದೆ.
ಸೂಪರ್ ಮಾಡ್ತೀನಿ, ಗೊತ್ತೇ ಆಗಲ್ಲ. ಹಿಂಗ್ ಬರ್ಬೇಕು, ಮಾಡ್ತೀನಿ.
ಟ್ಯಾಂಕ್ ಆ ಮೂಲೆಯಲ್ಲಿ.
ಸರಿ.
Over tank fifty K.
ಅಲ್ಲ.
ಹಣೆಗೆ ನಮಗೆ ಹೊಳೆಯಲ್ಲಿ ನಮ್ಮ ಪೂರ್ತಿ ಪೂರ್ತಿ ನಮ್ಮ ತಾಲೂಕಿಗೆ ಜೀವನ ಮಾಡ್ತಾರೆ. ಹೊಳೆ ಹೊಳೆ ಸ್ವಲ್ಪ ಅದಕ್ಕೆ ನಮಗೆ ಇದು ಮಾಡ್ಬೇಕು, ನೀವು ಒಂದು ಇದಾಗ ಕೊಡ್ಬೇಕು.
ಗಾಡಿ ಓಡಾಡಿದ್ರೆ ಅದು ಕೆಳಗೆ ಹೋಗ್ಬೇಕು, ಮೇಲಕ್ಕೆ ಯಾಕೆ ಬರ್ಬೇಕು?
ಸರಿ ಸರ್,
ಗಾಡಿ ಹೋಗುತ್ತೆ, ಎಲ್ಲ ಕಡೆ ಗಾಡಿ ಹೋಗುತ್ತಾ? ಎಲ್ಲ ಕಡೆ ಗಾಡಿ ಗಾಡಿ ಅಂತ ಹೇಳ್ತೀವಿ.
ಈ ಲೆಕ್ಕದಲ್ಲಿ ಹೊಸದಾಗಿ ನಾವು ಕಾಂಕ್ರೀಟ್
ಇಲ್ಲ ಇಲ್ಲ ಸರ್. ಈಗ ಮಾಡ್ಕೊಡ್ತೀನಿ.
ಕಾಲೋನಿ ಮಾಡ್ದಂಗೆ ಲೆವೆಲ್, ಕಾಲೋನಿ ಮಾಡ್ದಂಗೆ ಲೆವೆಲ್.